ನಮಸ್ಕಾರ, welcome to Vaastu Jyothi. Kannada ರಾಜ್ಯೋತ್ಸವಕ್ಕೆ ಎಲ್ಲರಿಗೂ ಶುಭಾಶಯಗಳು. ನೋಡಿ, ನವೆಂಬರ್ ಮಾಸದ ನಾವು ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊತಾ ಇದ್ವಿ. ನವೆಂಬರ್ ಮಾಸದ ದ್ವಾದಶ ರಾಶಿ ಫಲಗಳನ್ನು ತಿಳ್ಕೊಳಕ್ಕೂ ಮುಂಚೆ ಗ್ರಹಗತಿಗಳು ಯಾವ್ಯಾವ ಪರಿಸರ ಅಂದರೆ ರಾಶಿಗಳಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈಗ ಬದಲಾವಣೆ, ಗುರು ಉಚ್ಚ ಸ್ಥಾನದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಒಳ್ಳೆ ಪರಿಸರದಲ್ಲಿದೆ. ಅದಕ್ಕೆ ನೋಡಿ, ಅದು ಪೂರ್ಣ ಶಕ್ತಿ ಅದನ್ನು ಪ್ರದಾನ ಮಾಡುವಂಥ ಪರಿಸರ ಕರ್ಕಾಟಕ ರಾಶಿ, ಅದಕ್ಕೆ ಅಲ್ಲಿ ಉಚ್ಚ ಸ್ಥಾನ ಅಂತ ಆಯಿತು. ಶುಕ್ರ ಮತ್ತು ತುಲಾ ರಾಶಿಯಲ್ಲಿ ಸ್ವಸ್ಥಾನದಲ್ಲಿದೆ ನವೆಂಬರಲ್ಲಿ. ಸೊ ಹಾಗಾಗಿ ಅದರ ಪರಿಸರನೂ ಚೆನ್ನಾಗೇ ಇದೆ. ಇನ್ನು ಮಂಗಳನು ವೃಶ್ಚಿಕ ರಾಶಿಯಲ್ಲಿ ಸ್ವಸ್ಥಾನದಲ್ಲಿದೆ. ಸೊ ಅದು ಕೂಡ ಅತ್ಯುತ್ತಮವಾಗಿ ರಿಸಲ್ಟ್ ಕೊಡುತ್ತೆ. ಕುಂಭ ರಾಶಿಯಲ್ಲಿ ರಾಹು ಕೂಡ ಕಂಫರ್ಟಬಲ್ ಆಗಿರುತ್ತೆ. ನಂತರ ಶನಿ ಮೀನ ರಾಶಿಯಲ್ಲಿ ವಕ್ರಿಯನಾಗಿ, ನಂತರ ಕೇತುವು ಸಿಂಹ ರಾಶಿಯಲ್ಲಿಯೋ, ನಂತರ ಈಗ ನಾವು ಬುಧ ತಗೊಂಡ್ರೆ ವೃಶ್ಚಿಕ ರಾಶಿಯಲ್ಲಿ ಸ್ವಲ್ಪ ಕಂಫರ್ಟ್ ಲೆವೆಲ್ ಕಡಿಮೆ ಇರುತ್ತೆ, ಯಾಕಂದ್ರೆ ಮಂಗಳನ ಜೊತೆಯಲ್ಲಿದೆ, ವೃಶ್ಚಿಕ ರಾಶಿನೂ ಅದಕ್ಕೆ ಅನುಕೂಲ ಪರಿಸರ ಅಲ್ಲ. ಸೊ ಬುಧಕ್ಕೆ ಪರಿಹಾರ ಜನರಲ್ಲಿ ಬೇಕಾಗುತ್ತೆ ಎಲ್ಲ ರಾಶಿಯವರಿಗೂ. ನಂತರ ಸೂರ್ಯನು ತಗೊಂಡ್ರೆ ತಿಂಗಳ ಅರ್ಧ ಭಾಗದಲ್ಲಿ ತುಲಾ ರಾಶಿಯಲ್ಲಿಯೋ, ಇನ್ನರ್ಧ ಭಾಗ ಕೊನೆಯ ಅರ್ಧ ಭಾಗದಲ್ಲಿ ನಿಮಗೆ ಮಂಗಳನ ಜೊತೆ ಕೂಡಿದಾಗ ಒಳ್ಳೆಯ ರಿಸಲ್ಟ್ ಕೊಡುತ್ತೆ, ಕಂಫರ್ಟಬಲ್ ಪರಿಸರ ಅದಕ್ಕೆ. ಇನ್ನು ನೆಕ್ಸ್ಟ್ ನಾವು ದ್ವಾದಶ ರಾಶಿಗಳ ಫಲಗಳನ್ನ ಇಂಡಿವಿಜುವಲ್ ರಾಶಿಗಳಿಗೆ ಯಾವ್ಯಾವ ಥರ ಫಲ ಕೊಡುತ್ತೆ ಅಂತ ನೋಡಿ. ದಶಾಭುಕ್ತಿಗಳು ಮತ್ತು ನೀವು ಹುಟ್ಟಿದ ಜನ್ಮ ಜಾತಕದ ನಿಮ್ಮ ಇಂಡಿವಿಜುವಲ್ ವೈಯಕ್ತಿಕವಾದ ಜಾತಕದಲ್ಲಿ ಗ್ರಹಗತಿಗಳು ಎಲ್ಲೆಲ್ಲಿ ಕೂತಿದೆ ಮತ್ತು ಈಗ ದಶಾಭುಕ್ತಿ ಏನು ನಡೀತಿದೆ ಅದು ನಿಮಗೆ ಫೇವರಬಲ್ ಆಗಿದ್ದರೆ ಈ ಅವಕಾಶಗಳು ಅಂದರೆ ಈ ಪರಿಸರ ಗೋಚಾರದ ಪರಿಸರಕ್ಕೆ ಅದು ನಿಮ್ಗೆ ಅನುಕೂಲವಾಗಿ ರಿಸಲ್ಟ್ ಕೊಡುತ್ತೆ. ಅದೇನಾದರೂ ನಿಮಗೆ ಪ್ರತಿಕೂಲವಾಗಿದ್ದರೆ ಇದು ಕೈಗೆ ಬಂದಿದ್ದು ಬಾಯಿಗೆ ಬರಲ್ಲ, ಅಂದರೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಿರುತ್ತೆ, ರಿಸಲ್ಟ್ ಸಿಗಲ್ಲ. ಸೊ ಇದು ನಮ್ಗೆ ಜನರಲಿ ಗೋಚಾರ ಅಥವಾ ರಾಶಿ ಫಲಗಳಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು. ಈ ಕನ್ಯಾ ರಾಶಿಗೆ ಒಳ್ಳೆ ಫಲ ಇದೆ ಅಂದಾಗ ಕೆಲವರು ಕಮೆಂಟ್ ಮಾಡ್ತೀರಾ, ಸರ್ ನಮ್ಗಂತ ಅವಕಾಶ ಸಿಕ್ಕಿಲ್ಲ ಅಂದರೆ ನಿಮ್ಮ ದಶಾಭುಕ್ತಿಗಳು ಪ್ಲಾನೆಟರಿ ಪೊಸಿಷನ್ಗಳು ಚೆನ್ನಾಗಿದ್ದಾಗ ಇದು ಸಿಗುತ್ತೆ, ಚೆನ್ನಾಗಿಲ್ಲ ಅಂದಾಗ ಸ್ವಲ್ಪ ಟೈಮ್ ತೊಗೊಳುತ್ತೆ. ಕನ್ಯಾ ರಾಶಿ ನೋಡಿ, ಕನ್ಯಾ ರಾಶಿಯವರಿಗೆ ಗುರು ಲಾಭ 11ನೇ ಮನೆಯಲ್ಲಿ ಉಚ್ಚ ಸ್ಥಾನಕ್ಕೆ ಬಂತು. ಸೊ ಇಷ್ಟು ದಿವಸ ಏನೇನೋ ಕರ್ಮಸ್ಥಾನದಲ್ಲಿದ್ದು ಕೆಲಸಗಳೆಲ್ಲ ಮಾಡಿದ್ರೋ ಅದರಿಂದ ಬರೋ ಅಂಥ ಲಾಭ ಹೆಚ್ಚಾಗುತ್ತೆ. ನಿಮ್ಮ ಪ್ರಯತ್ನಗಳು ಅಂದರೆ ಮೂರನೇ ಮನೆ ಪರಾಕ್ರಮ, ಅಣ್ತಮ್ಮಂದರು, ಸಣ್ಣ ಪುಟ್ಟ ಟ್ರಾವೆಲಿಂಗು, ಇದ್ರ ಮೇಲೆ ದೃಷ್ಟಿ ಗುರುದು ಬೀಳುತ್ತೆ. 11ನೇ ಮನೆಯಿಂದ ವೃಶ್ಚಿಕ ರಾಶಿ ಮೇಲೆ ದೃಷ್ಟಿ ಬಿದ್ದಾಗ ಪರಾಕ್ರಮ ಭಾವ ಆಯಿತು, ಕಮ್ಯುನಿಕೇಷನ್ ಆಯಿತು. ಇದ್ರ ಮೇಲೆ ಬಿದ್ದಾಗ ಖಂಡಿತ ನಿಮ್ಮ ಅಣ್ತಮ್ಮಂದ್ರಿಂದ ಲಾಭ, ಮಾತುಕತೆಯಲ್ಲಿ ಲಾಭ, ಎಲ್ಲ ರೀತಿಯೂ ಗುರು ನಿಮಗೆ ಸಮೃದ್ಧಿ ತಂದುಕೊಟ್ಬಿಡುತ್ತೆ. ಯಾಕಂದರೆ ಮಕರ ರಾಶಿ ಮೇಲೆ ದೃಷ್ಟಿ, ಸಪ್ತಮದ ದೃಷ್ಟಿ ಬಿದ್ದಾಗ ಪಂಚಮದ ಮೇಲೆ ಕ್ರಿಯೇಟಿವಿಟಿ ಹೆಚ್ಚಾಗುತ್ತೆ, ನಿಮ್ಮ ಬುದ್ಧಿವಂತಿಕೆ ಹೆಚ್ಚಾಗುತ್ತೆ, ನಿಮ್ಮ ಸೋಷಿಯಲ್ ಕನೆಕ್ಟಿವಿಟಿ ಎಲ್ಲ ಸಮಾಜದ ಜೊತೆ ಮಿಕ್ಸ್ ಆಗೋದು ಚೆನ್ನಾಗಿರುತ್ತೆ, ಹೊಸ ಹೊಸ ಜನ ಸಿಗ್ತಾರೆ ನಿಮಗೆ ಒಳ್ಳೆ ದಾರಿ ತೋರಿಸುವಂಥವ್ರು. ಗುರು 11ಕ್ಕೆ ಬಂದಾಗ ದಾರಿ ತೋರಿಸುತ್ತೆ ನಿಮಗೆ. ಪಂಚಮದ ಮೇಲೆ ದೃಷ್ಟಿ ಬಿದ್ದಾಗ ನಿಮ್ಮ ಕ್ರಿಯೇಟಿವಿಟಿ, ಇಂಟೆಲಿಜೆಂಟ್ ಹೆಚ್ಚಾಗುತ್ತೆ, ನಿಮ್ಮ ಮಕ್ಕಳ ಆರೋಗ್ಯ ಹೆಚ್ಚಾಗುತ್ತೆ, ನಿಮ್ಮ ಮಕ್ಕಳ ಅಭಿವೃದ್ಧಿ ಚೆನ್ನಾಗಿರುತ್ತೆ. ಸೊ ಈಗ ಮತ್ತೆ ನಿಮಗೆ ಸಪ್ತಮದ ಮೇಲೆ ದೃಷ್ಟಿ, 9ನೇ ದೃಷ್ಟಿ ಶನಿ ಮೇಲೆ ಬೀಳ್ತಾ ಇದೆ ಮೀನರಾಶಿ ಮೇಲೆ. ಸೊ ಅವಾಗ ಏನಾಯಿತು, ಪತಿ ಪತ್ನಿಯಲ್ಲಿ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ, ಬಿಸ್ನೆಸ್ ಪಾರ್ಟ್ನರ್ ಜೊತೆ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ, ಅಥವಾ 7ನೇ ಮನೆ ಶನಿ ಇರೋದ್ರಿಂದ ವ್ಯಾಪಾರಗಳು ನಿಧಾನಗತಿಲಿದ್ದರೆ ಈಗ ಚುರುಕಾಗುತ್ತೆ.
ಯಾಕಂದರೆ ನಿಮಗೆ ಸಪ್ತಮದ ಮೇಲೂ ಗುರು ದೃಷ್ಟಿ ಬಿತ್ತು. ಓವರ್ ಆಲ್ ತಗೊಂಡಾಗ ಗುರು ಅತ್ಯುತ್ತಮ ಪೊಸಿಷನ್ ಬಂದ್ಬಿಡ್ತು ಯಾವಾಗ 11ನೇ ಲಾಭ ಸ್ಥಾನಕ್ಕೆ ಬಂದಾಗ. ಇನ್ನು ನೆಕ್ಸ್ಟ್ ಮಿಕ್ಕಿದ ಗ್ರಹಗಳು ನೋಡೋಣ. ನಿಮ್ಮ ರಾಶಿಯಿಂದ ಎರಡನೇ ಮನೆ ಶುಕ್ರ ಭಾಗ್ಯಾಧಿಪತಿ ಸ್ವಸ್ಥಾನದಲ್ಲಿದೆ. ಸೊ ಪ್ರೀತಿ ಪ್ರೇಮ ಸಾಮರಸ್ಯಕ್ಕೆ ಅನುಕೂಲ, ಧನಭಾವಕ್ಕೆ ಅನುಕೂಲ, ಕುಟುಂಬಕ್ಕೆ ಅಭಿವೃದ್ಧಿಗೆ ಅನುಕೂಲ, ಶುಭ ಕಾರ್ಯಗಳು, ಮದುವೆಗೆ ಎಲ್ಲ ರೀತಿಗೂ ಗುರು ಶುಕ್ರರು ನಿಮ್ಗೆ ಅನುಕೂಲ ಮಾಡಿಕೊಟ್ಬಿಟ್ರು. ಇನ್ನು ನೆಕ್ಸ್ಟ್ ನವೆಂಬರ್ ಎರಡನೇ ಭಾಗದಲ್ಲಿ ಸೂರ್ಯ ಕೂಡ ಮೂರನೇ ಮನೆ ಹೋಗುತ್ತೆ. ಕೆಲಸ ಹುಡುಕ್ತಾ ಇದ್ದೀರಾ, ನವೆಂಬರ್ ಎರಡನೇ ಭಾಗದಲ್ಲಿ ಖಂಡಿತ ಕೆಲಸ ಸಿಗುವಂಥ ಅವಕಾಶಗಳು ಹೆಚ್ಚಾಗುತ್ತೆ. ಹೊಸ ಹೊಸ ಜನಗಳು ಸಿಕ್ಕಿ ನಿಮಗೆ ಬಿಸ್ನೆಸ್ ಆಪರ್ಚುನಿಟಿ ಸಿಗುವಂಥ ಚಾನ್ಸಸ್ ಹೆಚ್ಚಾಗುತ್ತೆ. ಮೇಲಧಿಕಾರಿಯಿಂದ ಮೆಚ್ಚುಗೆ ಸಿಗುತ್ತೆ. ಸೊ ನಿಮಗೆ ಓವರ್ ಆಲ್ ಆಗಿ ತಗೊಂಡಾಗ ನಿಮಗೆ ಅತ್ಯುತ್ತಮವಾಗಿದೆ ನವೆಂಬರ್ ಮಾಸ. ನೋಡಿ, ನಿಮಗೆ ಮೂರನೇ ಮನೆಯಲ್ಲಿ ಕುಜ ಪರಾಕ್ರಮಾಧಿಪತಿ ಆ ಸ್ವಂತ ಮನೆಯಲ್ಲಿದೆ. ಅಣ್ತಮ್ಮಂದಿರಿಂದ ಲಾಭ, ಭೂಮಿಯಿಂದ ಲಾಭ, ವಾಹನಗಳಿಂದ ಲಾಭ, ನಿಮ್ಮ ಬ್ಯಾಂಕಿಂಗ್ ಸೆಕ್ಟರಿಂದ ಲಾಭ. ಸೊ ಓವರ್ ಆಲ್ ತಗೊಂಡ್ರೆ ಕುಜ ಚೆನ್ನಾಗಿದೆ, ಸೂರ್ಯ ಕೂಡ ಎರಡನೇ ಭಾಗದಲ್ಲಿ ಚೆನ್ನಾಗಿದೆ, ಗುರು ಶುಕ್ರರು ತುಂಬಾ ಚೆನ್ನಾಗಿದೆ. ರಾಹು ಆರನೇ ಮನೆಯಲ್ಲಿ ಶತ್ರುಗಳ ಮೇಲೆ ವಿಜಯ ಕೊಡ್ತಾ ಇದೆ. ನಿಮ್ಮ ಶತ್ರುಗಳಿಗೆ ನಿಮ್ಗೆ ಒಂದು ಸ್ವಲ್ಪ ಪ್ರೊಡಕ್ಷನ್ ಆಗಿರೋದು ರಾಹು. ಸೊ ರಾಹು ಕೂಡ ಅನುಕೂಲಕರ ಪರಿಸ್ಥಿತಿಯಲ್ಲಿ ಇದೆ. ಇನ್ನು ಸಪ್ತಮದಲ್ಲಿ ಶನಿ ಕೂಡ ವಕ್ರಿ ಆಗಿರೋದು ನಿಮ್ಮ ಲಾಭವೇ. ಯಾಕಂದ್ರೆ ಆರನೇ ಮನೆಯ ರಿಸಲ್ಟ್ ಒಂದು 50 ಭಾಗ ಕೊಡ್ತಾ ಇರೋದ್ರಿಂದ ನಿಮಗೆ ಅನುಕೂಲಕರವಾಗಿದೆ. ಶನಿ ಓವರ್ ಆಲ್ ಆಗಿ ತಗೊಂಡಾಗ ಕೇತು 12ರಲ್ಲಿದ್ದರೆ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ಕೊಡೋದು. ಓವರ್ ಆಲ್ ಪ್ಲಾನೆಟರಿ ಪೊಸಿಷನ್ ನವೆಂಬರಲ್ಲಿ ಅತ್ಯುತ್ತಮವಾಗಿದೆ ಕನ್ಯಾ ರಾಶಿಯವರಿಗೆ. ಪರಿಹಾರ ಬೇಕಾಗಿರೋದು ನಿಮ್ಮ ರಾಶ್ಯಾಧಿಪ ಮತ್ತು ಕರ್ಮಾಧಿಪ ಮೂರನೇ ಮನೆಯಲ್ಲಿರೋದು. ಸೊ ಮಾತುಕತೆಯಲ್ಲಿ ಎಚ್ಚರಿಕೆ ವಹಿಸಬೇಕು, ಕೋಪದಲ್ಲಿ ಮೂಗು ಕುಯ್ಕೋಬಾರ್ದು. ಯಾಕಂದ್ರೆ ಇಲ್ಲಿ ಕುಜ ಸೂರ್ಯ ಇಬ್ಬರು ಸೇರ್ಕೊಂಡ್ಬಿಡ್ತಾರೆ ನವೆಂಬರ್ ಎರಡನೇ ಭಾಗದಲ್ಲಿ. ಅರ್ಜೆಂಟಲ್ಲಿ ನಿರ್ಧಾರಗಳು ತಗೋಬಾರ್ದು. ಕಮ್ಯುನಿಕೇಶನ್ ಕ್ಲಿಯರ್ ಆಗಿರಲಿ, ಕ್ಲಾರಿಟಿ ಕೊಡಿ, ಏನು ವಿಷಯ ಇದೆಯೋ ಅದನ್ನು ಹೇಳ್ಬಿಡಿ. ಪ್ರಾಬ್ಲಮ್ ಏನಾಗುತ್ತೆ, ಕನ್ಯಾ ರಾಶಿಯವರು ಇರೋ ವಿಷಯನ ಎದುರುಗಡೆ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಹೇಳಲ್ಲ, ಸ್ವಲ್ಪ ಹೆದರುತ್ತಾರೆ, ಹಿಂಜರಿತಾರೆ. ಸೊ ಆ ಹಿಂಜರಿಕೆನ ಬೇರೆಯವರೆಲ್ಲ ತಪ್ಪು ತಿಳ್ಕೊಬಾರದು, ಇವ್ರಿಗೆ ಮಾಡಕ್ ಬರಲ್ಲ ಅಥವಾ ಇವ್ರಿಗೆ ಆ ಶಕ್ತಿ ಇಲ್ಲ ಅನ್ಕೋಬಾರದು. ಕನ್ಯಾ ರಾಶಿಯವ್ರಿಗೆ ಎಲ್ಲ ಶಕ್ತಿ ಇದ್ರೂ ಓಪನ್ ಅಂದ್ರೆ ಸ್ಟ್ರಾಂಗ್ ಆಗಿ ಹೇಳ್ಕೊಳಕ್ ಬರಲ್ಲ. ಯಾಕಂತಂದ್ರೆ ಅವ್ರಿಗೆ ಲೆಕ್ಕಾಚಾರದಲ್ಲಿ ಕರೆಕ್ಟಾಗಿರ್ತಾರೆ, ಕೆಲಸದಲ್ಲಿ ಪಕ್ಕಾ ಇರ್ತಾರೆ, ಬಟ್ ಅದನ್ನ ಹೇಳ್ಕೊಳೋದ್ರಲ್ಲಿ ಸ್ವಲ್ಪ ಹಿಂಜರಿತಾರೆ, ಆ ಭಯ ಇರುತ್ತೆ. ಸೊ ಅದಕ್ಕೋಸ್ಕರ ಈಗ ಕುಜ ಅಲ್ಲೇ ಇದೆ, ನಿಮ್ಗೆ ಆ ಭಯ ನಿವಾರಣೆ ಆಗುತ್ತೆ. ಸೂರ್ಯನೂ ಮೂರನೇ ಮನೆ ಹೋಗುತ್ತೆ, ಖಂಡಿತ ಭಯ ನಿವಾರಣೆ ಆಗುತ್ತೆ. ಆದರೆ ಈಗ ಓವರ್ ಆಗಿ ಕೂಡ ನೀವು ಕಮ್ಯುನಿಕೇಟ್ ಮಾಡಬಾರ್ದು. ಸೊ ಅದನ್ನ ಬ್ಯಾಲೆನ್ಸ್ ಆಗಿ ಇಟ್ಕೋಬೇಕು. ಬುಧ ಪರಿಹಾರ ಅಗತ್ಯ. ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಸೋದರ ಮಾವನ್ನ ಕರೆದು ಒಂದು ಬುಧವಾರ ಒಳ್ಳೆ ಸಿಹಿ ತಿಂಡಿ ಕೊಡಿ, ಇಲ್ಲ ಹಸಿರು ವಸ್ತ್ರ, ಒಂದು ಶರ್ಟನ್ನು ಯಾವ್ದನ್ನ ಗಿಫ್ಟ್ ಕೊಡಿ ನಿಮ್ಮ ಸೋದರ ಮಾವನ್ಗೆ. ಕನ್ಯಾ ರಾಶಿಯವರಿಗೆ ಬುಧ ಒಂದು ಪರಿಹಾರ ಮಾಡಿದ್ರೆ ಮಿಕ್ಕಿದ ಎಲ್ಲ ಪ್ಲಾನೆಟರಿ ಪೊಸಿಷನ್ ನಿಮ್ಮ ಅನುಕೂಲಕರವಾಗಿದೆ. ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದು ಹುಟ್ಟಿದಾಗ ಪ್ಲಾನೆಟರಿ ಪೊಸಿಷನ್ ಚೆನ್ನಾಗಿದ್ರೆ ಈ ನವೆಂಬರಲ್ಲಿ ಒಳ್ಳೆ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ ನಿಮಗೆ. ಯಾಕಂದ್ರೆ ಅಷ್ಟಮಾಧಿಪನು ಮಂಗಳನಾಗಿ ಸ್ವಸ್ಥಾನದಲ್ಲಿ ಮೂರನೇ ಮನೇಲಿದ್ದು, ಸೂರ್ಯನ ಜೊತೆನೂ ಇದ್ದು, ಗುರು ದೃಷ್ಟಿನೂ ಬಿದ್ದಿದೆ. ಈ ನವೆಂಬರ್ ಕನ್ಯಾ ರಾಶಿಯವರಿಗೆ ಬದಲಾವಣೆ, ಉತ್ತಮ ಬದಲಾವಣೆಗೆ ಒಳ್ಳೆ ಅವಕಾಶಗಳು ಒದಗಿ ಬರುತ್ತೆ. ಆ ಒದಗಿ ಬಂದಿರೋ ಅವಕಾಶ ಕೈ ಸೇರಂಗಿ ಇದ್ರೆ, ಕೈ ಸೇರಬೇಕು ಅಂದ್ರೆ ನಿಮಗೆ ಗ್ರಹಗತಿಗಳು ಹುಟ್ಟಿದಾಗ ಚೆನ್ನಾಗಿರ್ಬೇಕು, ದಶಾಭುಕ್ತಿ ಚೆನ್ನಾಗಿರ್ಬೇಕು. ಈಗ ಜನರಲಿ ಕನ್ಯಾ ರಾಶಿಯವರಿಗೆ 30ರಿಂದ 50 ವರ್ಷ ಇದ್ದರೆ, ಇಲ್ಲ ಗುರುದಶೆ ಶನಿ ದಶೆ ನಡೀತಾ ಇರುತ್ತೆ. ಸೊ ಶನಿ ದಶೆನೇ ನಡೀತಾ ಇದ್ರೆ ಶನಿನೂ ಚೆನ್ನಾಗಿದೆ, ಗುರು ಈಗ 11 ದಶೆ ನಡೀತಿದ್ದು ಗುರು 11ರಲ್ಲಿದ್ದರೆ ಅದು ಚೆನ್ನಾಗಿದೆ. ಬಟ್ ಹುಟ್ಟಿದಾಗ ಪ್ಲಾನೆಟರಿ ಪೊಸಿಷನು ಚೆನ್ನಾಗಿದ್ಬಿಟ್ರೆ ಈ ನವೆಂಬರಲ್ಲಿ ಒಳ್ಳೆ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ ಕನ್ಯಾ ರಾಶಿಯವ್ರಿಗೆ. ಸೊ ಕನ್ಯಾ ರಾಶಿಯವರಿಗೆ ಈ ತಿಂಗಳು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.